ಐವತ್ತಕ್ಕೂ ಹೆಚ್ಚಿನ ಹೆಣ್ಮಕ್ಳಿಗೆ ಹತ್ಯೆ ಭಾಗ್ಯ ಕೊಟ್ಬಿಟ್ರಿ, ಎರಡು ಸಾವಿರದ ನಾನೂರು ರೈತರಿಗೆ ಆತ್ಮಹತ್ಯೆ ಭಾಗ್ಯ ಕೊಟ್ಬಿಟ್ರಿ, ಎಂಟು ಜನ ಅಧಿಕಾರಿಗಳಿಗೆ ಆತ್ಮಹತ್ಯೆ ಭಾಗ್ಯ ಕೊಟ್ರಿ, ಏಳುನೂರ ಬಾಣಂತಿಯರಿಗೆ ಹತ್ಯೆ ಭಾಗ್ಯ ಕೊಟ್ರಿ, ಸಾವಿರದ ನೂರು ನವಜಾತ ಶಿಶುಗಳಿಗೆ ಹತ್ಯೆ ಭಾಗ್ಯ ಕೊಟ್ರಿ. ಈಗ ಮೈಕ್ರೋ ಫೈನಾನ್ಸಿಂಗ್ ಹೆಸರಿನಲ್ಲಿ ಆ ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳಿಗೆ ಮತ್ತು ನಗರ ಪ್ರದೇಶದ ಬಡ ಹೆಣ್ಣು ಮಕ್ಕಳಿಗೆ ಹೊಸದಾಗಿ ಅಡಿಷನಲ್ ಕೊಡ್ತಾ ಇದ್ದೀರಾ. ಫೈನಾನ್ಸರ್ಸ್ ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ತಾವು ಅವ್ರು ದುಡ್ಡು ಕೊಟ್ಟಿದ್ದಾರೆ, ಅವ್ರು ಏನಕ್ಕಾದ್ರೂ ಬಳಸ್ಕೊಬೋದು, ಕುಡಿಲಿಕ್ಕಾದ್ರೂ ಬಳಸ್ಕೊಬೋದು, ಬೈಕ್ ತಗೊಂಡು ಬೇಕಾದ್ರೆ ಆಕ್ಸಿಡೆಂಟ್ ಮಾಡ್ಕೊಬೋದು. ಆ ರೀತಿ ತುಂಬಾ ಕಡೆ ಫೈನಾನ್ಸ್ ಆಗ್ತಿದೆ. ಈ ಫೈನಾನ್ಸ್ ಆಗ್ತಿರೋದ್ರಿಂದ ಕರ್ನಾಟಕದಲ್ಲಿ ಲಂಗೂ ಲಗಾಮ್ ಇಲ್ಲದೆ ಇರತಕ್ಕಂತಹ ವ್ಯವಸ್ಥೆ ಇರೋದ್ರಿಂದ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಕೋಆಪರೇಟಿವ್ ಮಿನಿಸ್ಟ್ರು ಡಿನ್ನರ್ ಪಾರ್ಟಿಲಿ ಬ್ಯುಸಿ ಇದ್ದಾರೆ ಹೊರತು ಆಡಳಿತದ ಬಗ್ಗೆ, ಆಡಳಿತ ವೈಖರಿ ಬಗ್ಗೆ ಅವರಿಗೆ ಯಾವುದೇ ರೀತಿ ಕಾಳಜಿ ಇಲ್ಲದೆ ಇರೋದ್ರಿಂದ ಕರ್ನಾಟಕದಲ್ಲಿ ಈ ರೀತಿ ಆಗಿದೆ ಅಂತಕ್ಕಂತಹ ವರದಿ ಅನೇಕ ಜನ ಎಕ್ಸ್ಪರ್ಟ್ಸ್ ಹೇಳ್ತಾ ಇರೋದು. ಇತ್ತೀಚಿನ ದಿನಗಳಲ್ಲಿ ಈ ಆತ್ಯೆ ಮತ್ತು ಆತ್ಮಹತ್ಯೆ ಭಾಗಕ್ಕೆ ಇನ್ನೊಂದು ಕಾಂಟ್ರಿಬ್ಯೂಷನ್ನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡ್ದಂಗಿದೆ. ಅದು ಏನು ಅಂದರೆ, ಮೈಕ್ರೋ ಫೈನಾನ್ಸಿಂಗ್ ಹಾವಳಿಯಿಂದ ಅನೇಕ ಜನ ನಮಗೆ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂತಹ ಕರುಣೆ ಕಲ್ಪಿಸ್ಬಿಡಿ ಅಂತ ಹೇಳಿ ಸರ್ಕಾರಕ್ಕೆ ಮಾಂಗಲ್ಯಗಳನ್ನು ಕಳಿಸ್ತಕ್ಕಂಥ ಕೆಲಸ ಮಾಡಿದರೆ, ಇನ್ನೊಂದು ಕಡೆ ಈ ಮೈಕ್ರೋ ಫೈನಾನ್ಸಿಂಗ್ ಹಾವಳಿ ತಡಿಲಿಕ್ಕಾಗದೆ ಅಥವಾ ಪ್ರೈವೇಟ್ ಫೈನಾನ್ಸಿಂಗ್ ಹಾವಳಿ ತಡಿಲಿಕ್ಕಾಗದೆ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಪ್ರಕರಣಗಳು ಸಹ ಬೆಳಕಿಗೆ ಬಂದಿದೆ. ಇನ್ನು ಕೆಲವು ಕಡೆ ಬೈಕ್ ಸೀಸ್ ಮಾಡ್ಬಿಟ್ಟಿದ್ದಾರೆ, ಮನೆ ಸೀಸ್ ಮಾಡ್ಬಿಟ್ಟಿದ್ದಾರೆ ಅಂತಕ್ಕಂತಹ ಪ್ರಕರಣಗಳು ಸಹ ಆಚೆ ಬರ್ತಾ ಇದೆ. ಈ ಫೈನಾನ್ಸ್ ಆಗ್ತಿರೋದ್ರಿಂದ ಕರ್ನಾಟಕದಲ್ಲಿ ಲಂಗೂ ಲಗಾಮ್ ಇಲ್ಲದೆ ಇರತಕ್ಕಂತಹ ವ್ಯವಸ್ಥೆ ಇರೋದ್ರಿಂದ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಕೋಆಪರೇಟಿವ್ ಮಿನಿಸ್ಟ್ರು ಡಿನ್ನರ್ ಪಾರ್ಟಿಲಿ ಬ್ಯುಸಿ ಇದ್ದಾರೆ ಹೊರತು ಆಡಳಿತದ ಬಗ್ಗೆ, ಆಡಳಿತ ವೈಖರಿ ಬಗ್ಗೆ ಅವರಿಗೆ ಯಾವುದೇ ರೀತಿ ಕಾಳಜಿ ಇಲ್ಲದೆ ಇರೋದ್ರಿಂದ ಕರ್ನಾಟಕದಲ್ಲಿ ಈ ರೀತಿ ಆಗಿದೆ ಅಂತಕ್ಕಂತಹ ವರದಿ ಅನೇಕ ಜನ ಎಕ್ಸ್ಪರ್ಟ್ಸ್ ಹೇಳ್ತಾ ಇರೋದು. ಕರ್ನಾಟಕ ರಾಜ್ಯದ ಮ್ಯಾಕ್ಸಿಮಮ್ ಫೇಲ್ಯೂರ್ ಏನಿದೆ ಇವತ್ತು ಈ ಸರ್ಕಾರದಿಂದ ಆಗ್ತಿದೆ. ಅದರಿಂದಾಗಿ ಈ ಸರ್ಕಾರ ಈಗಲಾದರೂ ಎಚ್ಚೆತ್ಕೊಂಡು, ನೀವೀಗಾಗಲೇ ಐವತ್ತಕ್ಕೂ ಹೆಚ್ಚಿನ ಹೆಣ್ಮಕ್ಳಿಗೆ ಹತ್ಯೆ ಭಾಗ್ಯ ಕೊಟ್ಬಿಟ್ರಿ, ಎರಡು ಸಾವಿರದ ನಾನ್ನೂರು ರೈತರಿಗೆ ಆತ್ಮಹತ್ಯೆ ಭಾಗ್ಯ ಕೊಟ್ಬಿಟ್ರಿ, ಎಂಟು ಜನ ಅಧಿಕಾರಿಗಳಿಗೆ ಆತ್ಮಹತ್ಯೆ ಭಾಗ್ಯ ಕೊಟ್ರಿ, ಏಳುನೂರ ಬಾಣಂತಿಯರಿಗೆ ಹತ್ಯೆ ಭಾಗ್ಯ ಕೊಟ್ರಿ, ಸಾವಿರದ ನೂರು ನವಜಾತ ಶಿಶುಗಳಿಗೆ ಹತ್ಯೆ ಭಾಗ್ಯ ಕೊಟ್ರಿ. ಈಗ ಮೈಕ್ರೋ ಫೈನಾನ್ಸಿಂಗ್ ಹೆಸರಿನಲ್ಲಿ ಆ ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳಿಗೆ ಮತ್ತು ನಗರ ಪ್ರದೇಶದ ಬಡ ಹೆಣ್ಣು ಮಕ್ಕಳಿಗೆ ಇದೊಂದು ಹೊಸದಾಗಿ ಅಡಿಷನಲ್ ಕೊಡ್ತಾ ಇದ್ದೀರಾ. ಆಯಿತು, ಇದ್ರ ಜೊತೆಗೆ ನಾನು ಇನ್ನೂ ಒಂದು ಪ್ರಶ್ನೆ ಕೇಳೋದು ಸಿದ್ದರಾಮಯ್ಯನವ್ರಿಗೆ, ತಾವು ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದರಿಂದ ಸಬಲೀಕರಣ ಆಗ್ಬಿಟ್ಟಿದೆ, ಲ್ಯಾಪ್ಟಾಪ್ ತೊಗೊಂಡಿದ್ದಾರೆ, ಬೋರ್ವೆಲ್ ಹಾಕ್ಸ್ಕೊಂಡ್ಬಿಟ್ಟಿದ್ದಾರೆ, ನಾವು ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದರಿಂದ ಹಾಗಾಗೋಯ್ತು ಹೀಗಾಗೋಯ್ತು ಅಂತ ಹೇಳ್ತಿರಲ್ಲ ಸಿದ್ದರಾಮಯ್ಯನವರೇ, ನೀವು ಸಬಲೀಕರಣ ಆಗಿದ್ದಿದ್ರೆ ಅಥವಾ ನಿಮ್ಮ ಎರಡು ಸಾವಿರ ರೂಪಾಯಿ ಪ್ರತಿಯೊಬ್ಬ ಮಹಿಳೆಗೆ ಹೋಗ್ತಾ ಇದ್ದಿದ್ರೆ ಕರ್ನಾಟಕದಲ್ಲಿ ಈ ರೀತಿ ಪ್ರಕರಣಗಳು ಆಚೆ ಬರ್ತಿತ್ತೆ, ಈ ರೀತಿ ಆಗ್ತಾ ಇತ್ತೆ? ಇದೇ ಎರಡು ಸಾವಿರ ರೂಪಾಯಿನ ಇ ಎಮ್ I ಕಟ್ಬೋದಲ್ವೇ? ಯಾಕೆ ಯಾಕೆ ಅಂತ ಹೇಳಿದ್ರೆ, ನೀವು ಏನು ಅಂದಾಜು ಮಾಡಿದ್ರಿ ಒಂದು ಕೋಟಿ ಹದಿನೇಳು ಲಕ್ಷ ಜನಕ್ಕೆ ನಾವು ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ, ಅದು ಕೊಟ್ಟಿಲ್ಲ. ನೀವು ಕೇವಲ ಕೊಡ್ತಿರ್ತಕ್ಕಂತಹದ್ದು ಬೆರಳೆಣಿಕೆಯಷ್ಟು ಜನಕ್ಕೆ ಮಾತ್ರ, ಅಂದರೆ ಮೂವತ್ತು ನಲ್ವತ್ತು ಲಕ್ಷ ಜನಕ್ಕೆ ಕೊಟ್ಬಿಟ್ಟು ಮಿಕ್ಕಿದೆಲ್ಲ ಕಣ್ಣು ಒರೆಸ್ಕೊತಾ ಇದ್ದೀರಾ. ಅಥವಾ ಇನ್ನೂ ಕಡಿಮೆ ಜನಕ್ಕೆ ಕೊಟ್ಟು ಅದರ ಆ ದುಡ್ಡನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಥ್ರೂ ಯಾರ ಮನೆಗಳಿಗೆ ಹೋಗ್ತಿದ್ಯೋ ಚೆಕ್ ಮಾಡಬೇಕಾಗಿದೆ. ಎರಡು ಸಾವಿರ ರೂಪಾಯಿ ದುಡ್ಡು ಅಂದರೆ ಮೂವತ್ತ್ನಾಲ್ಕು ಸಾವಿರ ಕೋಟಿ ವರ್ಷಕ್ಕೆ ಈ ದುಡ್ಡು ಎಲ್ಲೋಯ್ತು ಅನ್ನೋದನ್ನು ಚೆಕ್ ಮಾಡಬೇಕು. ಸಬಲೀಕರಣ, ಹೆಣ್ಮಕ್ಳ ಸಬಲೀಕರಣ, ಹೆಣ್ಮಕ್ಳ ಸಬಲೀಕರಣ ಆಗಿದ್ದಿದ್ರೆ, ಅವ್ರು ಏನಾದರೂ ಇನ್ಕಮ್ ಜನ್ರೇಟ್ ಮಾಡ್ಕೊಂಡಿದ್ದಿದ್ರೆ ಅವ್ರು ಸಾಯ್ತಕ್ಕಂಥ ಕೆಲಸ ಯಾಕೆ ಮಾಡ್ತಿದ್ರು? ಒಂದು ಎರಡು ಎಕ್ಸಾಂಪಲ್ಸ್ನ ನೀವು ಹೇಳಿಬಿಟ್ಟು ಕರ್ನಾಟಕದ ಜನತೆಗೆ ಇನ್ನೆಷ್ಟು ವರ್ಷಗಳು ಗೂಬೆ ಮಾಡಿಸ್ಕೊಂಡು ಕುಳ್ ಕುಳಿಸ್ಕೊಂಡಿರ್ತೀರಾ? ಕಿವಿ ಮೇಲೆ ಹೂವು ಇಟ್ಕೊಂಡು ಕುಳಿಸ್ಕೊಂಡಿರ್ತೀರಾ? ಎಷ್ಟು ಮ ನಿಮ್ಮ ಮಾತುಗಳನ್ನು ನಂಬಿ ಇನ್ನೆಷ್ಟು ಎಣೆಗಳು ಬೀಳಬೇಕಾಗಿದೆ ರಾಜ್ಯದಲ್ಲಿ? ಉತ್ತರ ಕೊಡಿ ಸಿದ್ದರಾಮಯ್ಯನವರೇ. ಈ ಪ್ರಶ್ನೆನ ಪ್ರತಿಯೊಬ್ಬರು ಸಿದ್ದರಾಮಯ್ಯನವ್ರಿಗೆ ಬರೆದು ಕಳಿಸ್ಬೇಕು. ಯಾಕೆ ಅಂತಂದರೆ ಸಿದ್ದರಾಮಯ್ಯನವ್ರು ಡೈರೆಕ್ಟಾಗಿ ಉತ್ತರ ಕೊಡಬೇಕಾಗಿದೆ ಇದಕ್ಕೆ. ಮುರುಡಾಗರಣ ಆಗೇ ಇಲ್ಲ, ಅಧಿಕಾರಿಗಳು ಮಾಡಿದ್ದು. ವಾಲ್ಮೀಕಿ ಹಗರಣ ಅಧಿಕಾರಿಗಳು ಮಾಡಿದ್ದು. ಲಿಕ್ಕರ್ ಹಗರಣ ಅಧಿಕಾರಿಗಳು ಮಾಡಿದ್ದು. ನೀವು ಯಾವುದೇ ಅಲ್ಲಿ ಹೆಲ್ತ್ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಹಗರಣ ಆಗ್ತಿದೆ, ಯಾರೋ ಅಧಿಕಾರಿಗಳು ಮಾಡಿದ್ದು. ನಿಮ್ಮ ಮಂತ್ರಿಗಳಿಗೆ ಜವಾಬ್ದಾರಿನೇ ಇಲ್ವೇ ಅಲ್ಲಿಗೆ? ನೀವು ಮಂತ್ರಿಗಳಿಗೆ ಯಾವುದೇ ರೀತಿ ನೈತಿಕತೆ ಇಲ್ವೇ? ಇಲ್ಲ ಅಂತ ಹೇಳ್ಬಿಡಿ, ಇಲ್ಲ ಅಂತ ಹೇಳ್ಬಿಡಿ, ತೊಂದರೆ ಇಲ್ಲ. ಅಲ್ಲೆಲ್ಲೋ ಒಂದು ಕಡೆ ಪಾಕಿಸ್ತಾನ್ ಜಿಂದಾಬಾದ್ ಅಂತಾರೆ, ಅದು ಏ ಹಂಗೆ ಹೇಳೇ ಇಲ್ಲ. ಯಾವ ರೀ ನೈತಿಕತೆ ಇದು? ಇನ್ನೆಲ್ಲೋ ಏನೋ ಒಂದು ಘಟನೆ ಆಗ್ತದೆ, ಅದು ಬೈ ಮಿಸ್ಟೇಕ್ ಆಗೋಗಿದೆ. ಇದು ಗೃಹ ಸಚಿವರ ಹೇಳಿಕೆಗಳು. ಪೊಲೀಸ್ ಡಿಪಾರ್ಟ್ಮೆಂಟ್ ಇನ್ಯಾಕ್ಷನ್ ಆಗಿದೆ, ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಇನ್ಯಾಕ್ಷ ಇನ್ಯಾಕ್ಷನ್ ಆಗಿದೆ. ಇಂತಹ ನಾಲಾಯಕ್ ಮಂತ್ರಿಗಳಿದ್ದಾಗ ಏನಾಗ್ತದೆ ಮುಖ್ಯಮಂತ್ರಿಗಳೇ? ನೀವು ಉತ್ತರ ಕೊಡಬೇಕಾಗಿದೆ ರಾಜ್ಯ ಜನತೆಗೆ. ದಯವಿಟ್ಟು ಉತ್ತರ ಕೊಡ್ತಕ್ಕಂಥ ಕೆಲಸ ಮಾಡಿ.